ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾವು ಸೌದೆ ಹೊಡೆಯುವ ಯಂತ್ರದ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳುವ, ಆಯಿತಾ? ಬನ್ನಿ, ಹೇಗೆ ಅದು ಸೌದೆ ಹೊಡೆಯುತ್ತದೆ ಮತ್ತು ಅದರ ಬಗ್ಗೆ ಫುಲ್ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ವಿಡಿಯೋವನ್ನು ಕೊನೆವರೆಗೆ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಇದರ ಸೌಂಡನ್ನು ಕೇಳಿಸ್ಕೊಳ್ಳಿ ಒಮ್ಮೆ.
ನೋಡಿ, ಇಲ್ಲಿ ತಿರುಗುತ್ತಾ ಉಂಟಲ್ಲ, ಇದು ಆ್ಯಪ್ ರಿಕ್ಷಾದ ಇಂಜಿನ್ ಆಯಿತಾ. ಇದನ್ನು ಕಂಪ್ರೆಸರ್ ಮಿಷನ್ಗೆ ಫಿಟ್ ಮಾಡಿದ್ದಾರೆ. ಬನ್ನಿ, ಹೇಗೆ ಹೊಡಿತದೆ ಅಂತ ನೋಡುವ ಈಗ. ಇಬ್ಬರಂತೂ ಬೇಕು ಇದಕ್ಕೆ, ಯಾಕೆಂದರೆ ತುಂಬ ಭಾರದ ಸೌದೆಗಳನ್ನು ಎತ್ತಿಡಬೇಕಲ್ಲ ಹಾಗೆ. ನೋಡಿ, ಅಲ್ಲಿ ಆ್ಯಪ್ ರಿಕ್ಷಾದ ಇಂಜಿನ ಪವರನ್ನು ಉಪಯೋಗಿಸಿಕೊಂಡು ಹೈಡ್ರೋಲಿಕ್ ಪಂಪ್ ವರ್ಕ್ ಆಗುತ್ತೆ ಆಯಿತಾ. ಅದರ ಮುಖಾಂತರ ಲಿಕ್ವಿಡ್ ಆ ರ್ಯಾಂಪನ್ನು ಮೇಲೆ ಕೆಳಗೆ ಮಾಡುತ್ತೆ ನೋಡಿ. ನೋಡಿ, ಎಷ್ಟು ಅದು ಆರಾಮಾಗಿ ಸ್ಪ್ಲಿಟ್ ಮಾಡುತ್ತೆ ನೋಡಿ. ಹಾಗೆ ನಮ್ಮ ಲೋಕಲಿನ ಜನರು ಬೇಕಂದರೆ ಮೇಲೆ ನಂಬರ್ ಉಂಟು ನೋಡಿ, ಫೋನ್ ಮಾಡ್ಬೋದು. ಹಾಗೆ ಆ ರ್ಯಾಂಪನ್ನು ಮೇಲೆ ಕೆಳಗೆ ಮಾಡಲಿಕ್ಕೆ ಎರಡು ಗೇರ್ ಲಿವರ್ ಕೊಟ್ಟಿದ್ದಾರೆ ಆಯಿತಾ. ಅದೊಂದು ರಿಕ್ಷಾದ ಇಂಜಿನ್ನ ಆಕ್ಸಿಲೇಟರನ್ನು ಜಾಸ್ತಿ ಮಾಡಲಿಕ್ಕೆ, ಮತ್ತೊಂದು ಅದು ಹೈಡ್ರೋಲಿಕ್ ಪ್ರೆಷರನ್ನು ಸಪ್ಲೈ ಮಾಡಲಿಕ್ಕೆ, ಅಂದರೆ ಮೇಲೆ ಕೆಳಗೆ ಮಾಡಲಿಕ್ಕೆ. JCB operate ಮಾಡ್ತಾರಲ್ಲ ಅದೇ ಟೈಪ್ ಆಯಿತಾ. ಹಾಗೆ ಈ ಹಿಂದೆ ಕಾಣುವ ಮಿಷನ್ ಉಂಟಲ್ಲ, ಇದರ ಸರಾಸರಿ ತೂಕ ಬಂದು 700 kg, ಅಂದರೆ 7 ಕ್ವಿಂಟಲ್ ಆಯಿತಾ. ಇದನ್ನು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ 4x4 jeep, ಅಂದರೆ 4 ವೀಲರ್ ಜೀಪ್ ಇದ್ದರೆ ನಮ್ಮ ಗುಡ್ಡಗಾಡಿನ ಪ್ರದೇಶಗಳಿಗೆಲ್ಲ ಸಮಸ್ಯೆ ಇಲ್ಲ.
ಹಾಗೆ ಈ ಮಿಷನ್ ಬಂದುಬಿಟ್ಟು 3000 PSI pressure ಅಂದರೆ ಫೋರ್ಸನ್ನು ಕೊಡುತ್ತೆ. ಅದು ಹೇಗೆಂದರೆ ಒಂದು ಪ್ರತಿ ಸ್ಕ್ವೇರ್ ಸೆಂಟಿಮೀಟರ್ಗೆ 200 kg pressure apply ಮಾಡಿ ಕೊಡುತ್ತೆ. ಹಾಗೆ ಇದು ಅಷ್ಟು ಈಸಿಯಾಗಿ ಇದು ಸ್ಪ್ಲಿಟ್ ಮಾಡಿ ಕೊಡುತ್ತೆ ನೋಡಿ. ಹಾಗೆ ಇದರ ಖರ್ಚು ವೆಚ್ಚಗಳನ್ನು ತಿಳ್ಕೊಳ್ಳೋದಾದರೆ, ನಮಗೆ ಒಂದು ಪಿಕಪ್ ಸೌದೆ ಹೊಡಿಲಿಕ್ಕೆ ಸುಮಾರಾಗಿ 6 ಜನರ ಕೆಲಸ ಬೇಕಾಗ್ತದೆ ಆಯಿತಾ. ಅವರು ಪರ್ ಡೇ 1000 ತಗೊಂಡ್ರೆ 6000 ರೂಪಾಯಿ ನಮಗೆ ಬೇಕು ಒಂದು ಪಿಕಪ್ ಸೌದೆ ಹೊಡಿಲಿಕ್ಕೆ. ಹಾಗೆ ಈ ಮಿಷನ್ ಮುಖಾಂತರ ನಾವು ಹೊಡಿಸೋದಾದರೆ 1.5 ಅಥವಾ 2 ಗಂಟೆ ಒಳಗಡೆ ಇವರು ಹೊಡೆದು ಕೊಡ್ತಾರೆ. ಸುಮಾರು 1,500ರಿಂದ 2,000 ರೂಪಾಯಿ ಚಾರ್ಜ್ ಆಗ್ತದೆ ಅಷ್ಟೇ.
ಹಾಗೆ ಇವರು ನಿಮಗೆ ಬೇಕಾದ ರೀತಿಯಲ್ಲಿ ಸೌದೆಗಳನ್ನು ಹೊಡೆದು ಕೊಡ್ತಾರೆ. ಅಂದರೆ ಸೈಜ್ ಚಿಕ್ಕದು ಬೇಕಾದ್ರೆ ಚಿಕ್ಕದು, ದೊಡ್ಡದು ಬೇಕಾದ್ರೆ ದೊಡ್ಡದು, ಆ ಟೈಪಲ್ಲಿ ನೀವು ಹೇಳಿದ ಟೈಪಲ್ಲಿ ಅವರು ಸೌದೆಗಳನ್ನು ಸ್ಪ್ಲಿಟ್ ಮಾಡಿ ನಿಮಗೆ ಕೊಡ್ತಾರೆ. ಹಾಗೆ ಹಸಿ ಸೌದೆ ಇದ್ದು ಕೂಡ ಇವರು ಹೊಡೆದು ಕೊಡ್ತಾರೆ. ಸ್ವಲ್ಪ ಮಾತ್ರ ಲೇಟ್ ಆಗ್ತದೆ, ಅದು ನಾರಿನ ಅಂಶ ಇರ್ತದಲ್ಲ, ಹಾಗೆ ಅದು ಹೊಡಿಲಿಕ್ಕೆ ಸ್ವಲ್ಪ ಕಷ್ಟ. ಹಾಗೆ ಒಣಗಿದ ಸೌದೆ ಆದರೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ, ಆರಾಮಾಗಿ ಹೊಡಿತಾರೆ ನೋಡಿ. ಹಾಗೆ ನಮ್ಮ ಮನೆಯಲ್ಲಿ ಚಿಕ್ಕದಾಗಿ ಹೊಡಿಲಿಕ್ಕೆ ಹೇಳಿದ್ವಿ, ಹಾಗೆ ಇದು ಚಂದ ಹೊಡೆದಿದ್ದಾರೆ ಕೂಡ ನೋಡಿ. ನಾನು ತೋರಿಸ್ತೀನಿ ಈಗ ನೋಡಿ ಎಷ್ಟು ಚಂದ ಹೊಡೆದಿದ್ದಾರೆ ಅಂತ. ಇದರ ಒಂದು ಲೋಡ್ ಉಂಟಾಯ್ತು, ಪಿಕಪ್ ಲೋಡ್. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye.